ವ್ಯಕ್ತಿಗಿಂತ ಪಕ್ಷ ಮೊದಲು, ಕೋಟಾ ಶ್ರೀನಿವಾಸ್ ಪೂಜಾರಿ. ಜನರ ಭಾವನೆಗಳನ್ನು ತಿಳಿದುಕೊಂಡು ನರೇಂದ್ರ ಮೋದಿ ಅವರಿಗೆ ಬೆಂಬಲಿಸಬೇಕಾಗಿದೆ ಎಂದು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಅಭ್ಯರ್ಥಿ ಕೋಟಾ ಶ್ರೀನಿವಾಸ್ ಪೂಜಾರಿ ಹೇಳಿದರು. ಅವರು ಇಂದು ಪಟ್ಟಣದ ಬಿಜೆಪಿ ಕಚೇರಿಯಲ್ಲಿ ಏರ್ಪಡಿಸಿದ್ದ ಪ್ರಚಾರ ಸಭೆಯಲ್ಲಿ ಹೇಳಿದರು. ದೇಶ ಪ್ರೇಮಿಗಳು ಭಾರತ್ ಮಾತಾ ಕಿ ಜೈ ಎಂದರೆ ಕರ್ನಾಟಕ ವಿಧಾನಸೌಧದಲ್ಲಿ ಪಾಕಿಸ್ತಾನಕ್ಕೆ ಜೈ ಎನ್ನುವ ಕೂಗು ಕೇಳಬೇಕಾಗಿದೆ. ಇದು ನಮ್ಮ ದೌರ್ಭಾಗ್ಯ. ವ್ಯಕ್ತಿಗಿಂತ ಪಕ್ಷ ಮೊದಲು, ದೇಶ ಮೊದಲು. ರಾಜ್ಯದಲ್ಲಿ ಹತ್ತು ಪಾಯಿಂಟ್ ಐದು ಲಕ್ಷ ಕುಟುಂಬಗಳಿಗೆ ಗೃಹಲಕ್ಷ್ಮಿ ಯೋಜನೆ ಕೊಟ್ಟಿಲ್ಲ. ಕಳೆದ ಆರು ತಿಂಗಳಿನಿಂದ ಅಂಗವಿಕಲರ ವೇತನ, ವಿಧವಾ ವೇತನ, ಸಂಧ್ಯಾ ಸುರಕ್ಷಾ ವೇತನ ಕೊಟ್ಟಿಲ್ಲ. ದೇಶ ಕಾಯ್ದ ನಿವೃತ್ತ ಸೈನಿಕ ಶ್ರೀನಿವಾಸ್ ರವರು ತಮ್ಮ ಒಂದು ತಿಂಗಳ ಪಿಂಚಣಿ ಮೂವತ್ತೆರಡು ಸಾವಿರ ರೂಪಾಯಿಗಳನ್ನು ಕೊಟ್ಟಿದ್ದಾರೆ. ಆದ್ದರಿಂದ ದೇಶ ರಕ್ಷಣೆಗಾಗಿ ಬಿಜೆಪಿಗೆ ಮತ ನೀಡಬೇಕು ಎಂದು ಹೇಳಿದರು. ಮಾಜಿ ಶಾಸಕ ಡಿಎಸ್ ಸುರೇಶ್ ಮಾತನಾಡಿ, ಕೇಂದ್ರ ಸರ್ಕಾರದ ಅಮೃತ ಯೋಜನೆಯಿಂದ ಪ್ರತಿ ಮನೆ ಮನೆಗೂ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿದ್ದೇವೆ. ನಗರೋತ್ಥಾನ ಯೋಜನೆಗಳಲ್ಲಿ ರಸ್ತೆ ಹಾಗೂ ಹಲವಾರು ಅಭಿವೃದ್ಧಿ ಕಾಮಗಾರಿಗಳು ಇಂದಿಗೂ ನಡೆಯುತ್ತಿವೆ ಎಂದು ಬಿಜೆಪಿ ಸರ್ಕಾರದಿಂದ ಆಗಿರುವ ಕಾಮಗಾರಿಗಳು ನಾವೆಲ್ಲರೂ ನೆಮ್ಮದಿಯ ಜೀವನ ಮಾಡಲು ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಿ ಮಂತ್ರಿ ಆಗಬೇಕು ಎಂದು ಮಾಜಿ ಶಾಸಕ ಎಸ್ಎಂ ನಾಗರಾಜ್, ಅಜ್ಜಂಪುರದ ಎಂ ಕೃಷ್ಣಮೂರ್ತಿ, ಜೆಡಿಎಸ್ ತಾಲೂಕಾ ಅಧ್ಯಕ್ಷ ಎಂ ನರೇಂದ್ರ, ಪುರಸಭಾ ಸದಸ್ಯ ಟಿಎಂ ಭೋಜರಾಜ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಮಂಡಳ ಅಧ್ಯಕ್ಷ ಪ್ರತಾಪ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಕೆಆರ್ ಧ್ರುವಕುಮಾರ್, ಎಸ್ಎ ಚಂದ್ರಪ್ಪ, ಚೈತ್ರ, ಶ್ರೀ ಮಾಲತೇಶ್, ರಾಜೇಶ್ವರಿ ಆನಂದಪ್ಪ, ಬಿಜೆಪಿ ಜಿಲ್ಲಾ ಅಧ್ಯಕ್ಷ ದೇವರಾಜ ಕಟ್ಟಿ, ಕಲ್ಮಡರಪ್ಪ, ನಗರ ಅಧ್ಯಕ್ಷ ರೇಣುಕಾ ಶಿವಾನಂದ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Pradeep H E N K S T V four news, Tarikere.
ಮಾಡಬೇಕಾದಂಥ ಅಗತ್ಯ ಇದೆ. ನನಗಿಂತ, ನನ್ನ ಜಾತಿಗಿಂತ, ನನ್ನ ಧರ್ಮಕ್ಕಿಂತ ನನ್ನ ದೇಶ ಮೊದಲು ಅಂತ ತಿಳ್ಕೊಂಡಂಥ ಭಾರತೀಯರು ನಾವು. ಮೊದಲು ಜನಸಂಘ ಇತ್ತು, ನಮ್ಮ ಪಾರ್ಟಿ ಜನಸಂಘ ಅಂತೇಳಿ ಇತ್ತು. ಎಪ್ಪತ್ತೇಳನೇ ಇಸ್ವಿಯಲ್ಲಿ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಅವತ್ತಿನ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಅಟಲ್ ಬಿಹಾರಿ ವಾಜಪೇಯಿ ಅವರು ತೀರ್ಮಾನ ಮಾಡ್ತಾರೆ. ಅವ್ರು ಏನ್ ಹೇಳ್ತಾರೆ ಅಂದ್ರೆ, ವ್ಯಕ್ತಿಗಿಂತ ಪಾರ್ಟಿ ಮೊದಲು ಅಂತ ಹೇಳಿದವರು ನಾವು. ನಮ್ಮ ಪಾರ್ಟಿಯಲ್ಲಿ ವ್ಯಕ್ತಿಗೆ ಎರಡನೇ ಪ್ರಾಧಾನ್ಯತೆ, ಪಾರ್ಟಿ ಮೊದಲೇ ಪ್ರಾಧಾನ್ಯತೆ, ವ್ಯಕ್ತಿಗಿಂತ ಪಾರ್ಟಿ ಮೊದಲು. ಆದರೆ ರಾಷ್ಟ್ರದ ಪ್ರಶ್ನೆ ಬಂದಾಗ ಪಾರ್ಟಿಗಿಂತ ದೇಶ ಮೊದಲು. ಆ ಕಾರಣಕ್ಕೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಮಾರ್ಚ್ ಇಪ್ಪತ್ತೆರಡರ ಚುನಾವಣೆಗೆ ಮೊದಲು ನಮ್ಮದೇ ಆದಂಥ ಹಿರಿಯರು ತಮ್ಮ ಬದುಕನ್ನು ಸಮರ್ಪಣೆ ಮಾಡಿ ಕಟ್ಟಿ ಬೆಳೆಸಿರುವಂತಹ ಜನಸಂಘವನ್ನ ವಿಸರ್ಜನೆ ಮಾಡಿ ಜನತಾ ಪಕ್ಷದವರ ಜೊತೆಯಲ್ಲಿ ವಿಲೀನ ಆಯಿತು. ಆಗ ತುಂಬಾ ಜನ ಕಣ್ಣೀರು ಹಾಕಿದ್ರಂತೆ, ನನ್ನ ಜನಸಂಘ, ನನ್ನ ದೀಪ, ನನ್ನ ದೀಪ, ನನ್ನ ಬದುಕು, ನನ್ನ ಇಡೀ ಜೀವನವನ್ನು ಜನಸಂಘಕ್ಕೋಸ್ಕರ ನಾನು ಸಮರ್ಪಣೆ ಮಾಡಿದ್ದೇನೆ, ನನ್ನ ಬದುಕು, ನಾನು ದುಡಿದ ಹಣ, ದೇಶ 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 ಅಂತೇಳಿ ಒಂದು ದೊಣ್ಣೆ ಹಿಡ್ಕೊಂಡು ನಾನು ಜೀವನ ಇಡೀ ತಿರುಗಾಡಿದೆ, ನನ್ನ ಮನೆ ಮಠ ಬದುಕನ್ನೆಲ್ಲ ಬಿಟ್ಟೆ, ಅಂತ ಜನಸಂಘವನ್ನು ನೀವು ವಿಸರ್ಜನೆ ಮಾಡ್ತೀರಾ ಅಂತ ಕೇಳಿದಾಗ ಅಟಲ್ ಬಿಹಾರಿ ವಾಜಪೇಯಿ ಅವರು ಹೇಳಿದ್ರಂತೆ, ವ್ಯಕ್ತಿಗಿಂತ ನಮಗೆ ಪಾರ್ಟಿ ಮೊದಲು ದೊಡ್ಡದು, ಆದರೆ ದೇಶದ ಪ್ರಶ್ನೆ ಬಂದಾಗ ಪಾರ್ಟಿಗಿಂತ ದೇಶ ದೊಡ್ಡದು. ಇವತ್ತು ದೇಶವನ್ನು ಉಳಿಸಬೇಕಾಗಿದೆ ಅನ್ನುವ ಕಾರಣಕ್ಕೋಸ್ಕರ ತುರ್ತು ಪರಿಸ್ಥಿತಿಯ
ಒಬ್ಬನಿಗ ನಮ್ಮ ದೇಶದ ರಕ್ಷಣೆಗಾಗಿ ಕಳೆದ ಹತ್ತು ವರ್ಷಗಳಿಂದ ಯಾವುದೇ ರೀತಿಯ ಭ್ರಷ್ಟಾಚಾರ ಇಲ್ಲದೆ, ಯಾವುದೇ ರೀತಿಯ ಕಪ್ಪು ಚುಕ್ಕೆ ಇಲ್ಲದೆ ಇವತ್ತು ಆಡಳಿತವನ್ನು ಮಾಡ್ತಾ ಇರ್ತಕ್ಕಂಥ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಲಿಕ್ಕೆ ನಾವೆಲ್ಲರೂ ಕೂಡ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರನ್ನ ಇವತ್ತು ಗೆಲ್ಲಿಸಿ ಕಳಿಸ್ಬೇಕಾಗ್ತದೆ ಬಂಧುಗಳೇ. ಇವತ್ತು ನಮ್ಮ ದೇಶವನ್ನು ಎಸ್ ಎಂ ನಾಗರಾಜ್ ಅವರು ಹೇಳಿದರು, ಇಡೀ ಪ್ರಪಂಚದಲ್ಲಿ ಆರ್ಥಿಕತೆಯಲ್ಲಿ ಇವತ್ತು ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗೋದಕ್ಕಿಂತ ಮುಂಚೆ ಹನ್ನೆರಡನೇ ಸ್ಥಾನದಲ್ಲಿದ್ದಂಥದ್ದು ಇವತ್ತು ಐದನೇ ಸ್ಥಾನಕ್ಕೆ ಬಂದಿದೆ. ಇಡೀ ಪ್ರಪಂಚದಲ್ಲಿ ಐದನೇ ಸ್ಥಾನಕ್ಕೆ ಇವತ್ತು ಆರ್ಥಿಕತೆಯಲ್ಲಿ ನಮ್ಮ ದೇಶವನ್ನ ತಂದಿರ್ತಕ್ಕಂಥದ್ದು ಬಂಧುಗಳೇ. ಅದರಲ್ಲೂ ಇಡೀ ಪ್ರಪಂಚದಲ್ಲಿ ನರೇಂದ್ರ ಮೋದಿ ಅವರಿಗೆ ಎಲ್ಲ ದೇಶಗಳು ಇವತ್ತು ಗೌರವವನ್ನು ಕೊಡ್ತಾ ಇರ್ತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಕಾಣ್ತಾ ಇದ್ದೀವಿ. ಇವತ್ತು ನರೇಂದ್ರ ಮೋದಿ ಅವರು ವಿಶ್ವಕ್ಕೆ ನಾಯಕರಾಗಿ ಹೊರಹೊಮ್ಮಿರ್ತಕ್ಕಂಥದ್ದನ್ನ ಇವತ್ತು ನಮ್ಮ ಭಾರತ ದೇಶವನ್ನ ಗೌರವವನ್ನು ಹೆಚ್ಚಿರ್ತಕ್ಕಂಥ ಹೆಚ್ಚಿಸ್ತಾ ಇರ್ತಕ್ಕಂಥ.